ಎಂಟರ್ಪ್ರೆನ್ಯೂರ್ಶಿಪ್ ಲಿವ್ಲಿಹುಡ್ ಮತ್ತೆ Karnataka Skill Development Corporation KSDC ಕಡೆಯಿಂದ ಈ ಎರಡೂ ಸಂಸ್ಥೆಯ ಒಂದು ಸಹಯೋಗದಿಂದ ವಿವಿಧ ವೇಕೆನ್ಸಿಗಳು ಒಂದು ಪ್ರೈವೇಟ್ ಕಂಪನಿಗಳಲ್ಲಿ ಇವರ ಸಹಯೋಗದಲ್ಲಿ ಸ್ಕಿಲ್ ಅನ್ನ ಇಂಪ್ರೂವ್ಮೆಂಟ್ ಮಾಡಿ ಅವರಿಗೆ ವೇಕೆನ್ಸಿಯನ್ನ ಬಿಟ್ಟಿದ್ದಾರೆ. ಸೊ ಅಂತವ್ರು ಎಲ್ಲರೂ ಅಪ್ಲೈ ಮಾಡ್ಕೋಬಹುದು. ನೀವು ಯಾವ ಯಾವ ವೇಕೆನ್ಸಿಗೆ ಅಪ್ಲೈ ಮಾಡ್ಕೋಬೇಕು, ನಿಮ್ಗೆ ಯಾವ ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನಿಮ್ಗೆ ಟ್ರೈನಿಂಗ್ ಕೊಡಲಾಗುತ್ತದೆ ಎಲ್ಲ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತೀನಿ. ಓಕೆ, ಸೊ ನೋಡಿ, ಇಲ್ಲಿ ಫ್ರೆಶರ್ಸ್ ಇರಬಹುದು, ಇಲ್ಲ ಎಕ್ಸ್ಪೀರಿಯನ್ಸ್ ಇರಬಹುದು, ನೀವು ಎಲ್ಲರೂ ಅಪ್ಲೈ ಮಾಡ್ಕೋಬಹುದು. ನೋಡಿ, ಫಸ್ಟ್ ಕಂಪನಿ ಇದೆ ಜಸ್ಟ್ ಡಯಲ್. ಜಸ್ಟ್ ಡಯಲ್ ಕಂಪನಿಯಲ್ಲಿ ಸರ್ಟಿಫೈಡ್ ಇಂಟರ್ನೆಟ್ ಕನ್ಸಲ್ಟೆಂಟ್ ಅಂತ ಬಿಟ್ಟಿದ್ದಾರೆ. 12th diploma ಅಥವಾ ಯಾವುದೇ ಡಿಗ್ರಿ ಇರಲಿ ಅವರು ಇದನ್ನ ಅಪ್ಲೈ ಮಾಡ್ಕೋಬಹುದು. ಸೊ ಸ್ಯಾಲ್ರಿ 25,000ರಿಂದ 35,000 ಇರುತ್ತೆ. ಲೊಕೇಶನ್ ಏನಪ್ಪಾ ಅಂದ್ರೆ ಬೆಂಗಳೂರು ಇದೆ, ಮಂಗಳೂರು ಇದೆ, ಮತ್ತೆ ಹುಬ್ಳಿ, ಮೈಸೂರು ಕೂಡ ವೇಕೆನ್ಸಿಗಳಿದ್ದಾವೆ. ಸೊ ಈ ಒಂದು 4 ಪ್ಲೇಸ್ ಅಲ್ಲಿ ನೀವು ಸರ್ಟಿಫೈಡ್ ಇಂಟರ್ನೆಟ್ ಕನ್ಸಲ್ಟೆಂಟ್ ಅಂತ ನೀವು ಜಾಯಿನ್ ಆಗಬಹುದು. Next Mandavi motors. Okay, ಒಂದು ಸರ್ವಿಸ್ ಸೆಕ್ಟರ್ ಕಂಪನಿ ಇದೆ. ಸೊ ಆ ಕಂಪನಿಯಲ್ಲೂ ಕೂಡ ನೀವು ಆಸ್ ಅ ರಿಲೇಶನ್ಶಿಪ್ ಆಫೀಸರ್ ಮುಖಾಂತರ ಜಾಯಿನ್ ಆಗಬಹುದು. ಯಾವುದೇ ಡಿಗ್ರಿ ಇರಲಿ. ಬೆಂಗಳೂರಲ್ಲಿ ವೇಕೆನ್ಸಿ ಇರುತ್ತೆ. 19,000ದಿಂದ 25,000 ರೂಪಾಯಿವರೆಗೆ ನಿಮ್ಗೆ ಇದರಲ್ಲಿ ಸ್ಯಾಲರಿ ಸಿಗುತ್ತೆ. ಓಕೆ, ಸೊ ಎರಡು ಕಂಪನಿ ಆಯ್ತು. ಆಮೇಲೆ ಮೂರನೇ ಕಂಪನಿ ನೋಡಿ, ಈ ಒಂದು ಸಂಸ್ಥೆ ಸಹಯೋಗದಲ್ಲಿ KBL service limited. ಇದರಲ್ಲಿ ರೋಲ್ ಏನಪ್ಪಾ ಅಂದ್ರೆ ಕಾಸಾ ಮಾರ್ಕೆಟಿಂಗ್ ಅಸೋಸಿಯೇಟ್. ಓಕೆ, ಇದರಲ್ಲಿ ಎಜುಕೇಶನ್ ಯಾವುದೇ ಡಿಗ್ರಿ ಇರಬಹುದು. 18,000ದಿಂದ 20,000 ಸ್ಯಾಲರಿ ಇರುತ್ತೆ. ಮತ್ತೆ ಲೊಕೇಶನ್ ಬೆಂಗಳೂರಲ್ಲಿದೆ. ಓಕೆ, ಇನ್ನೊಂದು ನಾಲ್ಕನೇ ಕಂಪನಿ ಇದೆ ಈಕ್ವಿಟಾಸ್ ಅಂತ. ಈಕ್ವಿಟಾಸ್ ಒಂದು ಸ್ಮಾಲ್ ಫಿನಾನ್ಸ್ ಕಂಪನಿ. ಇದರಲ್ಲಿ ಕೂಡ ಕಾಸಾ ಗೋಲ್ಡ್ ಲೋನ್ ಸೇಲ್ಸ್ ಅಲ್ಲಿ ನೀವು ಕೆಲಸ ಮಾಡಬಹುದು. ಸ್ಯಾಲರಿ 21,000ದಿಂದ 30,000 ಇರುತ್ತೆ. ಲೊಕೇಶನ್ ಬೆಂಗಳೂರಲ್ಲಿದೆ. ಓಕೆ, ಸೊ ಯಾವ ತರ ಅಪ್ಲೈ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಸ್ಕ್ಯಾನರ್ ಇದೆ. ಆ ಸ್ಕ್ಯಾನರ್ ಸ್ಕ್ಯಾನ್ ಮಾಡೋ ಮುಖಾಂತರ ನೀವು ಅಪ್ಲೈ ಮಾಡಬಹುದು. ಇನ್ನೊಂದು ವಿಡಿಯೋ ಮಾಡ್ತೀನಿ ನಾನು, ಆ ವಿಡಿಯೋದಲ್ಲಿ ನಿಮ್ಗೆ ಯಾವ ತರ ಅಪ್ಲೈ ಮಾಡ್ಬೇಕು ಅಂತಾನು ತೋರಿಸ್ಕೊಡ್ತೀನಿ. ಸೊ ಇಲ್ಲಿ ಮೇಲ್ ID ಇದೆ ನಮ್ಮ ಕೌಶಲ್ಕರ್ ಕರ್ನಾಟಕದ್ದು ಮತ್ತೆ KSCPದು ಪ್ರಾಜೆಕ್ಟ್ ಮ್ಯಾನೇಜರ್ದು ಇಲ್ಲಿ ನಂಬರ್ ಮೇಲ್ ID ಇದೆ, ಮತ್ತೆ ಅವರ ಒಂದು ನಂಬರ್ ಕೂಡ ಇದೆ. ಸೊ ನೀವು ಇವರ ಥ್ರೋದಿಂದ ಅಪ್ಲೈ ಮಾಡಿದ್ರೆ ಖಂಡಿತವಾಗಿ ಜಾಬ್ 100% ನಿಮ್ಗೆ ವಿತ್ ಟ್ರೈನಿಂಗ್ ಜಾಬ್ ನ ಕೊಡಿಸ್ತಾರೆ. ಓಕೆ, ಸೊ ಇಂಥ ಒಂದು ಅಪಾರ್ಚುನಿಟಿ ಡಿಗ್ರಿ ಆದವರು, 12th ಆದವರು ಮಿಸ್ ಮಾಡ್ಕೋಬೇಡಿ. ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ, ಎಲ್ರಿಗೂ ತಲುಪಲಿ. Thank you very much.